ಎಲ್ಲ ಕಡೆ ಮಾಧ್ಯಮದಲ್ಲಿ ಹರಿದಾಡ್ತಿದೆ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ್ದಾರೆ ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷ ಸೇರ್ಲಿಕ್ಕೆ ಆಗಿದ್ದಾರೆ ಚುನಾವಣೆ ಹತ್ರ ಬರ್ತಿದಾಗನೆ ಬಹಳಷ್ಟು ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಸಿದ್ಧಾಂತವನ್ನು ಒಪ್ಪಿ ಪಕ್ಷವನ್ನ ಸರ್ಕಾರ ಆಗ್ತಾರೆ ಆಮೇಲೆ ಯಾರು ನಡೆಸಲಿಲ್ಲ ಅಂತ ಅಭ್ಯರ್ಥಿಗಳಿಲ್ಲ ಅಂತ ಯಾಕೆ ಯಾವುದೋ ಬೇರೆ ಜಿಲ್ಲೆಯವರು ಯಾರೋ ಯಾಕೆ ಬರಬೇಕು ನಿಂತ್ಕೊಳ್ಳಿ ನಮ್ಮಲ್ಲಿ ಅವ್ರಿಗೆ ಸಮರ್ಥರಿಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ ಹಾಂ ಕಾರ್ಯಕರ್ತರೇ ಇಲ್ಲವಾ ಜೆ ಡಿ ಎಸ್ ಪಕ್ಷದಲ್ಲಿ ಅಂತಿದ್ರೆ ಹಾಂ ಲೀಡ್ರ್ ಮಕ್ಕಳೇ ಬರಬೇಕಾ ಎಲ್ಲ ಲೀಡ್ರ್ ಕುಟುಂಬಸ್ಥರೇ ಬರಬೇಕಾ ಸ್ಥಳೀಯರಿಗೆ ಅವಕಾಶ ಕೊಡಿ ಸ್ಥಳೀಯರಿಲ್ವಾ ಕಾರ್ಯಕರ್ತರು ಯಾರು ಬಂದ್ರೂ ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ ನಾವು ಸಮರ್ಥವಾದ ಅಭ್ಯರ್ಥಿ ಚುನಾವಣೆ ಫಲಿತಾಂಶದಿಂದ ಪ್ರಶ್ನೆ ಇಲ್ಲರಿ ಚುನಾವಣೆ ಕಾರ್ಯಕರ್ತರು ಮಾಡುವಂಥದ್ದು ಜನ ಅದನ್ನು ಮತವನ್ನು ಹಾಕಿ ಗಳಿಸುವಂಥದ್ದು ಜನರ ಒಂದು ಅಭಿಪ್ರಾಯ ಕಾಂಗ್ರೆಸ್ ಪಕ್ಷದ ಪರವಾಗಿದೆ ಇಂಥ ಒಂದು ಬರದ ಪರಿಸ್ಥಿತಿಯಲ್ಲೂ ಕೂಡ ಯಾವುದೇ ಎಫೆಕ್ಟ್ ಇಲ್ಲದೇ ಜನ ಬಡ ಜನರು ಜೀವನವನ್ನು ನಿರ್ವಹಣೆ ಮಾಡ್ತಿದ್ದಾರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಅವರ ಸರ್ಕಾರ ಕೊಡ್ತಾ ಇರುವಂಥ ಸವಲತ್ತುಗಳು ಇದಕ್ಕೆ ಕಾರಣ ಹಾಗಾಗಿ ಜನರು ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿತಾರೆ ಬೆಂಬಲಿಸ್ತಾರೆ ಇದರಲ್ಲಿ ಯಾವುದೇ ಅನುಮಾನ ಇಷ್ಟು ದಿವಸ ಎಲ್ಲೋಗಿದ್ರು ಐದು ವರ್ಷದಿಂದ ಜನಸೇನು ಮಾಡೋದು ನಿರಂತರವಾಗಿರ್ಬೇಕು ಯಾವಾಗ ಚುನಾವಣೆ ಬಂದಾಗ ಬಂದರೆ ಏನು ಮಂಡ್ಯ ಜಿಲ್ಲೆಗೆ ಏನೋ ಅಂತ ಮೂರ್ಖನ ತಿಳ್ಕೊಂಡಿದ್ದಾರೆ ಅವ್ರಿಗೆ ಕಳೆದ ಬಾರಿನೇ ಸೂಕ್ತ ಫಲಿತಾಂಶ ಕೊಟ್ಟಿದ್ದಾರೆ ಇನ್ನೂ ಎಚ್ಚರಗೊಂಡಿಲ್ಲ ಅಂದರೆ ನಾವೇನು ಮಾಡಬೇಕ ಅಂತ ಪ್ರತಿಭಟನೆ ಮಾಡುವಂತದ್ದು ಧ್ವನಿ ಇಷ್ಟು ದಿವಸ ಯಾರಿಗೂ ಇರಲಿಲ್ಲ ಆ ಅಂತ ಧ್ವನಿಗಳು ಇರಲಿಲ್ಲ